Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇದು ಅಯ್ಯಪ್ಪ ಸ್ವಾಮಿ ಪ್ರಸಾದದ ಜೊತೆಯಲ್ಲಿ ಕೊಟ್ಟಿದ್ರು ಒಬ್ಬರು. ಅವಲಕ್ಕಿ ಮತ್ತು ಭತ್ತದ್ದು ಉರುಳು ಅಂತ ಹೇಳ್ತಾರಲ್ಲ, ಆ ರೀತಿ ಇದೆ. ನಿಮ್ಮ ಕಡೆ ಏನಂತಾರೆ ಅದು ಗೊತ್ತಿಲ್ಲ. ಸೊ ತಿನ್ನೋರು ಹಾಗೆ ತಿನ್ಬೋದು, ಅಥವಾ ಸಿಹಿ ಅವಲಕ್ಕಿ ಮಾಡಲಿಕ್ಕೆಲ್ಲ ಯೂಸ್ ಮಾಡ್ತಾರೆ. ಇದು ಗೋಧಿ ಹಿಟ್ಟು ಸ್ವಲ್ಪ ಅದ್ರ ಜೊತೆ ಕೂಡ ಖಾರ ಜೊತೆ ಕೂಡ ತಿನ್ಬೋದು. ಇದು ಹಾಗೇ ಇತ್ತು. ಸೊ ನಾನು ಇದನ್ನು ಗೋಧಿ ಹಿಟ್ಟು ಜೊತೆ ಸ್ವಲ್ಪ ಮಿಕ್ಸ್ ಮಾಡ್ತಾಯಿದ್ದೀನಿ. ಅಂದರೆ ಸುಮ್ಮನೆ ವೇಸ್ಟ್ ಆಗುತ್ತಲ್ವ, ಕೆಲವೊಂದು ಸಲ ದೇವ್ರ ಪ್ರಸಾದ ಕಡಲೆಪುರಿ ಎಲ್ಲ ಹಾಗೇ ಇದ್ಬಿಡುತ್ತೆ. ಹದಿನೈದು ದಿನ ಆದರೂ ನೋಡಲ್ಲ, ಕೆಲವು ಸಲ ವಾರಗಟ್ಟಲೆ ಆದ್ರೂ ನೋಡೋದಿಲ್ಲ. ಇಲ್ಲಿ ಒಂದೊಂದು ಭತ್ತದ ಕಾಳಿದೆ ಅಷ್ಟೇ. ಅವಾಗ ಒಂದು ಸಲ ನಾನು ನೋಡ್ಬಿಟ್ಟು ಮಡಗಿದ್ದೆ. ಇವಾಗ ಮಧ್ಯಾಹ್ನಕ್ಕೆ ಸಿಂಪಲಾಗಿ ಏನಾದರೂ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನನ್ನ ಮಗನಿಗೆ ಎಕ್ಸಾಮ್ ನಡೀತಾ ಇದೆ. ಸೊ ಇಬ್ಬರೇ ಇದ್ವಿ, ಹಾಗಾಗಿ ಇದು ಕೂಡ ಇತ್ತಲ್ಲ. ಇವಾಗ ಇದಕ್ಕೆ ಸ್ವಲ್ಪ ರವೆನ ಹಾಕ್ತಾಯಿದ್ದೀನಿ. ಅಂದರೆ ಮಾಡ್ತಾ ಮಾಡ್ತಾ ಅಳತೆ ಬಂದ್ಬಿಡುತ್ತೆ, ಇಷ್ಟೇ ಮಾಡಿದ್ರೆ ನಮ್ಗೆ ಇಷ್ಟೇ ಸಾಕು ಅಂತ ಹೇಳ್ಬಿಟ್ಟು ಅಂತ. ಹಾಗೆ ಜಸ್ಟ್ ನಾನಿಲ್ಲಿ ಹೀಗೂ ಯೂಸ್ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಇವಾಗ ಸ್ವಲ್ಪ ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಈ ರೀತಿ ಡೈರೆಕ್ಟಾಗಿ ಹಾಕ್ಕೊಳ್ಳಿಕ್ಕಾಗಲಿಲ್ಲ ಅಂತಂದರೆ ನೀವು ನಾನು ಹೇಳದ್ನಲ್ಲ, ಅವಲಕ್ಕಿ ಕಡಲೆಪುರಿ ಆ ಥರದನ್ನು ಪೌಡ್ರು ಮಾಡ್ಕೋಬೋದು. ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಸಣ್ಣದಾಗಿ ಪೌಡ್ರು ರೀತಿ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಪೌಡ್ರು ಮಾಡ್ತಾಯಿಲ್ಲ, ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಬಿಟ್ಟು ಕಲಿಸ್ತಾ ಇದ್ದೀನಿ. ಇದು ಗೊತ್ತಾಗುತ್ತೆ ನಮಗೆ ಎಷ್ಟು ಬೇಕು ಅಂತ ಹೇಳ್ಬಿಟ್ಟು ಅಂತ. ದೋಸೆ ರೀತಿ ಮಾಡ್ಕೋಬೋದು ಅಥವಾ ರೊಟ್ಟಿ ರೀತಿ ಮಾಡ್ಕೋಬೋದು, ಹೇಗೆ ಬೇಕೋ ಹಾಗೆ. ನಿಮಗೆ ಇಲ್ಲ ಅಂತಂದರೆ ಒಗ್ಗರಣೆ ಹಾಕ್ಕೊಂಡು ಕೂಡ ತಿನ್ಬೋದು. ಸೊ ನಾನಿಲ್ಲಿ ಸಿಂಪಲಾಗಿ ರೊಟ್ಟಿ ರೀತಿ ಮಾಡ್ಕೊಳ್ಳೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಕಲಿಸ್ಬೇಕು. ಅದು ಹೆಂಗಾಗುತ್ತೆ ಅಂತಂದರೆ ಸ್ವಲ್ಪ ಅದು ಅಂದಗ್ಲು ರೀತಿ ಇರುತ್ತಲ್ಲ, ಹಾಗಾಗೇ ಇರುತ್ತೆ. ಒಂದು ಕಾಲು ಗಂಟೆ ಟೈಮು ಹಾಗೆ ನೆನೆಲಿಕ್ಕೆ ಬಿಟ್ಬಿಟ್ರೆ ನೀಟಾಗಿ ಅದೆಲ್ಲ ಸಾಫ್ಟಾಗಿರುತ್ತೆ. ನಾನಿವಾಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ತಾಯಿದ್ದೀನಿ. ಅಂದರೆ ಜಾಸ್ತಿನ ಕೂಡ ಮಾಡ್ಕೋಬೋದು, ಇಷ್ಟೇ ಇರಬೇಕು ಅಂತ ಏನೂ ಇಲ್ಲ. ಇದಕ್ಕೆ ಇನ್ನೂ ಸ್ವಲ್ಪ ಗೋಧಿ ಹಿಟ್ಟು, ರವೆ, ಅಕ್ಕಿ ಹಿಟ್ಟು ಅದು ಕೂಡ ಮಿಕ್ಸ್ ಮಾಡಿಕೊಂಡು ಹಾಕೋಬೋದು. ಇವಾಗ ನಾನಿಲ್ಲಿ ಇಷ್ಟನ್ನು ಹಾಕಿದೆ. ಆಮೇಲೆ ಮತ್ತೆ ಇನ್ನೊಂದು ಎರಡು ಸ್ಪೂನಷ್ಟು ರವೆ ಸೇರಿಸ್ತಾ ಇದ್ದೀನಿ. ಇದು ಮಾಮೂಲಿ ಸಣ್ಣ ರವೆ, ಚಿರೋಟಿ ರವೆ ಅಂತ ಹೇಳ್ತಾರಲ್ಲ, ಆ ರವೆನ ಸೇರಿಸ್ತಾ ಇದ್ದೀನಿ. ಇದಕ್ಕೆ ನೀವು ಏನಂತ ಹೇಳಿದ್ರೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ತುರಿ ಇದು ಕೂಡ ಹಾಕೋಬೋದು. ನಾನಿಲ್ಲಿ ಜಸ್ಟ್ ಪ್ಲೈನಾಗಿ ಮಾಡ್ತಾಯಿದ್ದೀನಿ, ಜಸ್ಟ್ ಒನ್ ಟೈಮ್ಗಲ್ವಾ ಇಬ್ಬರಿಗೆ ಅಂತ ಹೇಳ್ಬಿಟ್ಟು ಅಂತ. ನಿಮಗೆ ಹೇಗೆ ಬೇಕೋ ಹಾಗೆ ಮಾಡ್ಕೋಬೋದು. ನಾನು ಇವಾಗ ಇದನ್ನು ಕಾಲು ಗಂಟೆ ಆಗಿದೆ, ಓಪನ್ ಮಾಡ್ತಾಯಿದ್ದೀನಿ. ಒಂದೆರಡು ಬೀಟ್ರೋಟ್ ಇತ್ತು, ಆ ಬೀಟ್ರೋಟ್ನ ತುರಿದ್ಬಿಟ್ಟು ನಾನು ಪಲ್ಯ ಮಾಡಿಟ್ಟಿದ್ದೀನಿ, ಮಾಮೂಲಿ ಹಾಗೆಯೇ ಡ್ರೈ ಪಲ್ಯ ರೀತಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದು ಸಾಫ್ಟ್ ಆದಂಗೆ ಆಗಿಬಿಟ್ಟಿರುತ್ತಲ್ವ, ಪೂರ್ತಿ ಎಲ್ಲ ಎಲ್ಲ ಅದ್ರ ಜೊತೆಯಲ್ಲಿ ಹಿಟ್ಟಿನ ಜೊತೆಯಲ್ಲಿ ಮಿಕ್ಸ್ ಆಗುತ್ತೆ. ಇವಾಗ ತವಾ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈ ರೀತಿ ಬಳಿಯೋ ರೊಟ್ಟಿ ಅಂತ ಹೇಳ್ತೀವಲ್ಲ, ಈ ರೀತಿ ಮಾಡ್ಕೊಳ್ಳೋದು ಅಷ್ಟೇ. ತುಂಬಾ ಸಿಂಪಲ್ಲು. ದೋಸೆ ರೀತಿ ಕೂಡ ಮಾಡ್ಕೋಬೋದು. ಆದರೆ ಮಾಮೂಲಿ ದೋಸೆ ಜೊತೆಯಲ್ಲಾದರೆ ಸ್ವಲ್ಪ ಗೋಧಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ಳಿ ಜಾಸ್ತಿನೇ, ಯಾಕಂದರೆ ಅದು ಬೈಂಡಿಂಗ್ ಬರಬೇಕಲ್ಲ, ಇಲ್ಲ ಅಂತಂದರೆ ಕಿತ್ತೋಗೋ ಚಾನ್ಸಸ್ ಇರುತ್ತೆ. ಈ ಥರ ರೊಟ್ಟಿದಾದರೆ ಓಕೆ. ನೋಡಿ ಇವಾಗ ಈ ರೀತಿ ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉರಿನ ಕಮ್ಮಿ ಮಾಡಿ, ನಮಗೆ ಇದು ಅಭ್ಯಾಸ ಆಗಿಬಿಟ್ಟಿದೆ. ಈ ಥರ ರೊಟ್ಟಿ ನಾನು ಈ ಥರನೂ ಹಾಕ್ತೀನಿ, ತಟ್ಟಿ ಕೂಡ ಹಾಕ್ತೀನಿ, ಆ ರೀತಿ ಕೂಡ ಹಾಕ್ತೀನಿ. ನಾನಿಲ್ಲಿ ಜಸ್ಟ್ ಪ್ಲೈನ್ ಹಾಕಿದ್ದೀನಿ. ಕರೆಕ್ಟಾಗಿ ನಾನಿಲ್ಲಿ ಮೂರು ರೊಟ್ಟಿ ಆಗಿತ್ತು, ಅಂದರೆ ಒಂದು ಅರ್ಧ ಒಂದು ಅರ್ಧ ಮಧ್ಯಾಹ್ನಕ್ಕೆ ನಮಗೆ ಸಾಕು. ಸೊ ಹಾಗೆ ಅಷ್ಟೇ ಮಾಡ್ಕೊಂಡು ಆದಷ್ಟು ಊಟನ ಯಾರು ಎಷ್ಟು ಜನ ಇರ್ತಾರೆ ಮನೆಯಲ್ಲಿ ಅಷ್ಟು ಜನಕ್ಕೆ ಮಾಡ್ಕೊಳ್ಳಿ. ಮತ್ತು ತಂಗ್ಳು ಎಲ್ಲ ತಿನ್ಲಿಕ್ಕೆ ಹೋಗಬೇಡಿ ಇವತ್ತದು ನಾಳೆಗೆ ಆ ಥರದ್ದೆಲ್ಲ. ನಮ್ಮ ಮನೆಯಲ್ಲಿ ಹಾಗೆ ಒನ್ ಎಷ್ಟು ಜನ ಇರ್ತೀವಿ ಅಷ್ಟು ಜನ ಈ ಥರ ರೊಟ್ಟಿ ಇಲ್ಲ ಉಪ್ಪಿಟ್ಟು ಇಲ್ಲ ಓಟ್ಸು ಈ ಥರ ಯಾವುದು ಯಾರು ಇರ್ತಾರೆ, ಇಲ್ಲ ಅಂತಂದರೆ ಒಂದು ಸಲ ರಾಗಿ ಗಂಜಿ, ಇಲ್ಲ ಅಂತಂದರೆ ಸ್ಮೂತಿ, ಈ ಥರ ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡ್ಕೊತೀವಿ. ಇವಾಗ ನೋಡಿ, ನಾನು ರೊಟ್ಟಿ ಜೊತೆಯಲ್ಲಿ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಬೀಟ್ರೋಟ್ ಪಲ್ಯ ಜೊತೆಯಲ್ಲಿ ಹಾಕ್ಕೊಡ್ತಾಯಿದ್ದೀನಿ. ನೋಡಿ, ಇದು ಗೊತ್ತಾಗೋದೇ ಇಲ್ಲ. ಮೂಲೆಯಲ್ಲಿ ಎಲ್ಲೋ ಒಂದು ಕಡೆ ಸೇರಿಕೊಂಡಿದ್ದು ಕಡಲೆಪುರಿ ಥರದ್ದು ಕೂಡ ಖಾಲಿ ಆಯಿತು. ಇವಾಗ ನೋಡಿ, ಈ ಒಂದು ರೊಟ್ಟಿ ಕೂಡ ಕಿತ್ತೋಗಿಲ್ಲ. ನಾನು ಹೇಳ್ದಾಗೆ ಕರೆಕ್ಟಾಗಿ ಮೂರು ರೊಟ್ಟಿನೇ ಆಗಿತ್ತು. ಈ ಕಡೆ ಇನ್ನು ಪಲ್ಯ ಕೂಡ ಖಾಲಿ ಆಗುತ್ತೆ. ಇಷ್ಟೇ ನೋಡಿ, ರೊಟ್ಟಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನಿಮಗೆ ಅದೇ ನಾನು ಹೇಳ್ದಾಗೆ ಇನ್ನೂ ಸ್ವಲ್ಪ ಮಸಾಲೆ ಎಲ್ಲ ಹಾಕ್ಕೊಂಡು ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. Thank you, bye.